ಸ್ಟಾರ್ ಆದ್ರೂ ಬೇರೆ ಮಾತಿಲ್ಲ. ಕಿರಾಣಿ ಅಂಗಡಿಗೆ ಬಂದು ಕುಲ್ಫಿ ಸವಿದ Yash ರಾಧಿಕಾ, ಅಲ್ಲಿ ನಡೆದ ಸುಂದರ ಕ್ಷಣಗಳ ಫೋಟೋಗಳು ಇಲ್ಲಿವೆ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ Yash ಮತ್ತು Radhika pandit ಅವರ ಅಭಿಮಾನಿಗಳಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆಯೇ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕೆಜಿಎಫ್ ಸಿನಿಮಾದ ಬಳಿಕ ರಾಕಿಂಗ್ ಸ್ಟಾರ್ Yash ಎಂದರೆ ಪರಭಾಷೆಗಳಿಂದಲೂ ಭಾರಿ ಬೇಡಿಕೆ. Yash ಎಲ್ಲೇ ಹೋದರೂ ಅಭಿಮಾನಿಗಳು ಮುತ್ತಿಗೆ ಹಾಕ್ತಾರೆ. ಆದರೆ ಇದೀಗ Yash ಮತ್ತು ಅವರ ಮುದ್ದಿನ ಮಡದಿ ರಾಧಿಕಾ ಕಿರಾಣಿ ಅಂಗಡಿಯೊಂದರಲ್ಲಿ ಸಾಮಾನ್ಯರಂತೆ ಕುಲ್ಫಿ ಸವಿಯೋ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. Yash ಮತ್ತು ರಾಧಿಕಾ sandalwood ನ ಐಡಿಯಲ್ ಕಪಲ್. ರೀಲ್ನಿಂದ ರಿಯಲ್ವರೆಗೆ ಎಲ್ಲರೂ ಜೋಡಿ ಅಂದರೆ ಹೀಗಿರಬೇಕು ಅನ್ನುವಂತಹ ಮುದ್ದಾದ ಜೋಡಿ. ಇತ್ತೀಚೆಗೆ ಇಬ್ಬರು ವ್ಯಾಲೆಂಟೈನ್ಸ್ ಡೇ ಆಚರಿಸಿಕೊಂಡಂತಹ ಫೋಟೋಗಳು ವೈರಲ್ ಆಗಿತ್ತು. Yash ಮತ್ತು ರಾಧಿಕಾ ಎಷ್ಟೇ ಶ್ರೀಮಂತಿಕೆ ಬಂದರೂ ತಮ್ಮ ಬೇರು ಮರೆತಿಲ್ಲ ಅನ್ನೋದಕ್ಕೆ ಈಗ ಹರಿದಾಡುತ್ತಿರುವ ಫೋಟೋಗಳೇ ಸಾಕ್ಷಿ. Yash ಮತ್ತು ರಾಧಿಕಾ ತಮ್ಮ ಮನೆಯ ಬಳಿಕ ಕಿರಾಣಿ ಅಂಗಡಿಯೊಂದರಲ್ಲಿ ಕುಲ್ಫಿ ಸವಿದಿದ್ದಾರೆ. ಎಂದಿನಂತೆ ಹಿಂದೆ ಮುಂದೆ ಬಾಡಿಗಾರ್ಡ್ಗಳ ಸತ್ತುಗತ್ತಲವಿಲ್ಲದೆ ಸಾಮಾನ್ಯ ದಂಪತಿಯಂತೆ ಅಂಗಡಿಗೆ ಬಂದಿದ್ದು ನೋಡಿ ಎಲ್ಲರಿಗೂ ಶಾಕ್ ಆಗಿದೆ. Yash ಮತ್ತು ರಾಧಿಕಾರನ್ನ ಗುರುತಿಸಿದ ಸ್ಥಳೀಯರು ಫೋಟೋಗೆ ಮುಗಿಬಿದ್ದಿದ್ದಾರೆ. ದಂಪತಿ ಕೂಡ ಖುಷಿಯಿಂದಲೇ ಜನರ ಜೊತೆ ಫೋಸ್ ಕೊಟ್ಟು ಕುಲ್ಫಿ ಸವಿದು ಕ್ವಾಲಿಟಿ ಟೈಮ್ ಕಳೆದು ಅಲ್ಲಿಂದ ತೆರಳಿದ್ದಾರೆ. ಜೋಡಿ ಅಂದ್ರೆ ಹೀಗಿರಬೇಕು, ಪ್ರೀತಿಸೋದು ಹೇಗೆ ಎಂದು ಈ ಜೋಡಿಯನ್ನು ನೋಡಿ ಕಲಿಬೇಕು ಎಂದು ಈಗ ನೆಟ್ಟಿಗರು ಕಮೆಂಟ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋವನ್ನು ಎಲ್ಲ Yash ಮತ್ತು Radhika pandit ಅವರ ಅಭಿಮಾನಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.